Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಇವತ್ತು ಬಿಗ್ ಡೇ. ಪ್ರಜ್ವಲ್ ಕೇಸ್ ಇವತ್ತು ನ್ಯಾಯಾಲಯದಲ್ಲಿ ವಿಚಾರಣೆಗೆ ಬರ್ತಿದೆ. ಇವತ್ತು ಹೈಕೋರ್ಟ್ನಲ್ಲಿ ಎರಡು ಮೂವತ್ತಕ್ಕೆ ವಿಚಾರಣೆ ನಡೆಯುತ್ತೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಇವತ್ತು ಬಿಗ್ ಡೇ. ಪ್ರಜ್ವಲ್ ಕೇಸ್ ಇವತ್ತು ನ್ಯಾಯಾಲಯದಲ್ಲಿ ವಿಚಾರಣೆ ಆಗುತ್ತೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಹೈಕೋರ್ಟ್ನಲ್ಲಿ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಲಾಗುತ್ತೆ. ಅಪರಾಧಿ ಪ್ರಜ್ವಲ್ ಇಡೀ ಪ್ರಕರಣದಿಂದ ಹೊರಬರ್ತಾರಾ? ಪ್ರಜ್ವಲ್ ರೇವಣ್ಣಗೆ ಇವತ್ತು ಬೇಲ್ ಸಿಗುತ್ತಾ? ನ್ಯಾಯಾಲಯ ಬೇಲನ್ನ ಕೊಡುತ್ತಾ ಅಂತ. ಈಗಾಗಲೇ ಒಂದು ಕೇಸ್ಗೆ, ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಶಿಕ್ಷೆ ಆಗಿದೆ, ಅದು ಜೀವಾವಧಿ. ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತ ಆಕೆಯ ಮೇಲೆ ಅತ್ಯಾಚಾರ ಎಸಗಿದ ಕೇಸಿಗೆ ಸಂಬಂಧಪಟ್ಟಂತೆ ಅದನ್ನು ಹೊರತುಪಡಿಸಿ ಅವ್ರ ಮೇಲೆ ಇನ್ನೂ ಮೂರು ಕೇಸ್ಗಳಿದ್ದಾವೆ. ಸದ್ಯ ಅಪರಾಧಿ ಪ್ರಜ್ವಲ್ ಇಡೀ ಪ್ರಕರಣದಿಂದ ಹೊರಬರುವಂತೆ ಆಗುತ್ತಾ, ನ್ಯಾಯಾಲಯ ಬೇಲ್ ಕೊಡುತ್ತಾ, ಅದ್ರ ಬಗ್ಗೆನೇ ಇವತ್ತು ಹೈಕೋರ್ಟ್ನಲ್ಲಿ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ವಿಚಾರಣೆ ಶುರುವಾಗುತ್ತೆ. ಏನಾಗಬಹುದು ಹಾಗಾದ್ರೆ ಕೇಸಿಗೆ ಸಂಬಂಧಪಟ್ಟಂತೆ? ಅವರ ಪರ ವಕೀಲರು ಯಾವಾಗಲೂ ಕೂಡ ಪರವಾಗಿನೇ ಮಾತನಾಡ್ತಾರೆ. ಮತ್ತೊಂದು ಕಡೆ ಸರ್ಕಾರಿ ಪರ ವಕೀಲರು, ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಾದ ಮಂಡನೆ ಮಾಡ್ತಾರೆ. ಆದ್ರೆ ಯಾವೆಲ್ಲ ಲಾ ಪಾಯಿಂಟ್ಸ್ ಅನ್ನ ಇಟ್ಕೊಂಡು ವಾದಿಸ್ತಾರೆ, ಪ್ರತಿವಾದಿಸ್ತಾರೆ ಅದೆಲ್ಲವೂ ಕೂಡ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಗೊತ್ತಾಗುತ್ತೆ. ಪ್ರಜ್ವಲ್ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತು ಹೈಕೋರ್ಟ್ನಲ್ಲಿ ಎರಡು ಮೂವತ್ತಕ್ಕೆ ವಿಚಾರಣೆ ಶುರುವಾಗುತ್ತೆ. ಅದರ ಅಪ್ಡೇಟ್ಸ್ ಅನ್ನು ಕೂಡ ನೀವು ಎರಡು ಮೂವತ್ತರಿಂದ ನೋಡಬಹುದು. ಸದ್ಯ ವಿಚಾರಣೆಗೆ ಸಂಬಂಧಪಟ್ಟಂತೆ ಏನಾಗಬಹುದು ಅನ್ನುವಂಥ ಕುತೂಹಲ ಎದೆಯಲ್ಲಿ ಢವ ಢವ ಪ್ರಜ್ವಲ್ ರೇವಣ್ಣಗೆ ಇದ್ದೇ ಇದೆ. ಕಾರಣ ಈಗಾಗಲೇ ಒಂದು ಪ್ರಕರಣದಲ್ಲಿ ಶಿಕ್ಷೆ ಆಗಿದೆ, ಅಪರಾಧಿ ಅಂತೇಳಾಗಿದೆ, ಸಾಬೀತಾಗಿದೆ. ಇನ್ನು ಎರಡು ಮೂರು ಪ್ರಕರಣಗಳಿದ್ದಾವೆ. ಇವತ್ತು ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಯೋದ್ರಿಂದ ಒಂದು ಭಯ ಇದ್ದೇ ಇದೆ, ಏನಾಗಬಹುದು ತನ್ನ ಕೇಸಿಗೆ ಸಂಬಂಧಪಟ್ಟಂತೆ ಅಂತ ಪ್ರಜ್ವಲ್ ರೇವಣ್ಣಗೆ. ಸದ್ಯ ಅಲ್ಲಿ ಜೈಲಿನಲ್ಲಿ ಮುದ್ದೆ ಮುರಿಯೋದ್ರ ಜೊತೆಗೆ ಕ್ಲರ್ಕ್ ಆಗು ಕೂಡ ಲೈಬ್ರರಿಯಲ್ಲಿ ಕ್ಲರ್ಕ್ ಆಗಿ ಕೆಲಸ ನಿರ್ವಹಣೆ ಮಾಡ್ತಾ ಇರುವಂಥ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಈ ಕೇಸಿಗೆ ಸಂಬಂಧಪಟ್ಟಂತೆ ಇವತ್ತು ಏನಾಗಬಹುದು ಅನ್ನುವಂಥ ಒಂದು ಭಯ ಆತಂಕದಲ್ಲಿ ಇದ್ದೇ ಇದ್ದಾರೆ. ನೋಡೋಣ ಎರಡುವರೆಗೆ ಏನೆಲ್ಲ ಆಗಬಹುದು ಅಂತ. ಇನ್ನು ಇವತ್ತು.